ಹಾಯ್, ಹೆಲೋ, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಿದ್ದೀನಿ. ಮತ್ತು ಇದೇ ಮೊದಲು ನಾನು ಕುಕ್ಕಿಂಗ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you so much. Bell button ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Welcome back to Sumashree cooking recipe. ನಾನಿವತ್ತು ನಿಮಗೋಸ್ಕರ ಯಾವ ರೆಸಿಪಿ ಮಾಡ್ತಿದ್ದೀನಿ ಅಂದರೆ ಪಾಲಕ್ ಚಿಕನ್ ಗ್ರೀನ್ ಮಸಾಲ. ನಿಮ್ಮನೇಲೂ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. ಬನ್ನಿ, ರೆಸಿಪಿಗೆ ಬೇಕಾಗಿರುವಂಥ ಪದಾರ್ಥಗಳನ್ನು ಮೊದಲಿಗೆ ನೋಡ್ಕೊಳ್ಳೋಣ. ಇಲ್ಲಿ ನಾನು ಯಾವ್ಯಾವ ಪದಾರ್ಥಗಳನ್ನ ತಗೊಂಡಿದ್ದೀನಿ ಅಂದರೆ ಬೆಳ್ಳುಳ್ಳಿ 2 ಗೆಡ್ಡೆ, 1 ಟೇಬಲ್ ಸ್ಪೂನ್ ಕಾಳು ಮೆಣಸು, 1 ಟೇಬಲ್ ಸ್ಪೂನ್ ಹಸಿ ಧನಿಯಾ, 1 ಟೇಬಲ್ ಸ್ಪೂನ್ ಗರಂ ಮಸಾಲ, 1 ಟೇಬಲ್ ಸ್ಪೂನ್ ಗೋಡಂಬಿ, 1 table spoon spices powder mix, ರುಚಿಗೆ ತಕ್ಕಷ್ಟು ಉಪ್ಪು, 1 ಇಂಚು ಶುಂಠಿ, ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನ್, 1 ಕಪ್ ಗಟ್ಟಿ ಮೊಸರು, 7ರಿಂದ 8 ಹಸಿಮೆಣಸಿನಕಾಯಿ, 2 ಕಟ್ಟು ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಣ್ಣಕ್ಕೆ ಹಚ್ಚಿಕೊಂಡಿರುವಂಥ 2 ಈರುಳ್ಳಿ, ತೊಳೆದು ಇಟ್ಟುಕೊಂಡಿರುವ ಅರ್ಧ kg chicken. ಮೊದಲಿಗೆ ಗ್ರೇವಿಗೆ ಬೇಕಾಗಿರೋ ಮಸಾಲೆಯನ್ನು ರೆಡಿ ಮಾಡ್ಕೊಬಿಡೋಣ. ಒಂದು ಜಾರಿಗೆ ಕಟ್ ಮಾಡಿ ಇಟ್ಟುಕೊಂಡಿರುವಂತಹ ಹಸಿಮೆಣಸಿನಕಾಯಿ, ತೊಳೆದು ಸಣ್ಣಗೆ ಕಟ್ ಮಾಡಿಕೊಂಡಿರುವ 2 ಕಟ್ಟು ಪಾಲಕ್ ಸೊಪ್ಪು. ನಾವಿಲ್ಲಿ ಪಾಲಕ್ ಚಿಕನ್ ಗ್ರೇವಿ ಮಾಡ್ತಿರೋದ್ರಿಂದ ಪಾಲಕ್ ಸೊಪ್ಪಿನ ಪ್ರಮಾಣವನ್ನು ಸ್ವಲ್ಪ ಜಾಸ್ತಿಯೇ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ನಾನು 2 ಕಟ್ಟು ತೆಗೆದುಕೊಂಡಿದ್ದೀನಿ. ನಂತರ 1 ಮುಷ್ಟಿ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ತೋರಿಸ್ತಿರುವ ಎಲ್ಲ ಪದಾರ್ಥಗಳು 3ರಿಂದ 4 ಜನಕ್ಕೆ ಸಾಕಾಗುತ್ತೆ. ನಾನು ಅರ್ಧ kg ಚಿಕನ್ಗೆ ಸಾಕಾಗುವಷ್ಟು ಐಟಮ್ಗಳನ್ನ ಇಲ್ಲಿ ತೆಗೆದುಕೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಮಾಡೋದಾದರೆ ಎಲ್ಲ ಪದಾರ್ಥಗಳ ಪ್ರಮಾಣವನ್ನು ಸ್ವಲ್ಪ ಜಾಸ್ತಿ ತೆಗೆದುಕೊಳ್ಳಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಗೋಡಂಬಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಶುಂಠಿ 1 ಟೇಬಲ್ ಸ್ಪೂನ್ ಸಣ್ಣಗೆ ಕಟ್ ಮಾಡಿ ಸಹ ಇದನ್ನು ಹಾಕ್ಕೊಳ್ತಿದ್ದೀನಿ.
ನಂತರ 1 ಟೇಬಲ್ ಸ್ಪೂನ್ ಕಾಳು ಮೆಣಸು, ಬೇಕಾದಲ್ಲಿ ಇದು ಕಮ್ಮಿ ಸಹ ಮಾಡ್ಕೋಬೋದು ನೀವು ಖಾರಕ್ಕೆ ಅನುಗುಣವಾಗಿ. ನಂತರ ಬೆಳ್ಳುಳ್ಳಿ ಇಲುಕು 10ರಿಂದ 15 ಪೀಸಸ್. ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿದ್ರೇ ಗ್ರೇವಿ ಟೇಸ್ಟು. ಚಿಕನ್ಗೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ಕೊಳ್ಬೇಕು. ನಂತರ ಹಸಿ ಧನಿಯಾ ಕಾಳು 1 ಟೇಬಲ್ ಸ್ಪೂನ್. ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಸೇರಿಸಿದ ನಂತರ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿಕೊಳ್ತಿದ್ದೀನಿ. ನಂತರ ಅದೇ ಜಾರಿಗೆ ಒಂದು ಈರುಳ್ಳಿಯನ್ನು ಸಹ ಹಾಕಿ ಈರುಳ್ಳಿ ಪೇಸ್ಟನ್ನು ಸಹ ಮಾಡ್ಕೊಳ್ತಿದ್ದೀನಿ. ನಂತರ ಒಂದು ಪ್ಯಾನ್ಗೆ 4 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಒಂದು ಈರುಳ್ಳಿಯನ್ನು ಸೇರಿಸಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ ಅದಕ್ಕೆ ಈಗಾಗಲೇ ತೊಳೆದಿಟ್ಕೊಂಡಿರುವಂಥ ಅರ್ಧ ಕೆಜಿ ಚಿಕನ್ನ ಹಾಕ್ತಿದ್ದೀನಿ. ಚಿಕನ್ನ 2ರಿಂದ 3 ನಿಮಿಷ ಬಾಡಿಸಿ ಅದಕ್ಕೆ ಅರ್ಧ ಸ್ಪೂನ್ ರುಚಿ, ಕಾಲು ಸ್ಪೂನ್ ಅರಿಶಿನ ಪುಡಿಯನ್ನು ಸಹ ಹಾಕ್ಕೊಳ್ತಿದ್ದೀನಿ. ಈಗ ಚಿಕನ್ಗೆ ಎಲ್ಲ ಕಡೆ ರುಚಿ ಮಿಕ್ಸ್ ಆಗೋ ಥರ 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ಚಿಕನಲ್ಲಿರೋ ನೀರಿನಂಶ ಎಲ್ಲ ಹೋಗೋ ಥರ ಫ್ರೈ ಮಾಡ್ಕೊಳ್ಳಿ. ಚಿಕನ್ ಚೆನ್ನಾಗಿ ನೀರು ಬಿಡುತ್ತೆ ರುಚಿ ಹಾಕಿದ್ಮೇಲೆ. ನಂತರ ರುಬ್ಬಿಕೊಂಡಿರುವಂತಹ ಒಂದು ಈರುಳ್ಳಿ ಪೇಸ್ಟನ್ನು ಸಹ ಸೇರ್ಕೊಳ್ತಿದ್ದೀನಿ. ಈ ಈರುಳ್ಳಿ ಗ್ರೇವಿ ಏನಿದೆ ಇದರಲ್ಲಿರೋ ಹಸಿ ವಾಸನೆ ಕಂಪ್ಲೀಟಾಗಿ ಹೋಗಬೇಕು. ಈ ಈರುಳ್ಳಿ ಕಂಪ್ಲೀಟಾಗಿ ಚಿಕನ್ ಜೊತೆ ಹೊಂದ್ಕೊಳ್ಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ತಿರ್ಬೇಕು. 4ರಿಂದ 5 ನಿಮಿಷವರೆಗೂ ಫ್ರೈ ಮಾಡ್ಕೊಳ್ಳಿ ನೋಡಿ. ನಂತರ ಸ್ಪೈಸಸ್ ಪೌಡರ್ನ ಆ್ಯಡ್ ಮಾಡ್ಕೊಳ್ಳೋಣ. Garam masala, spices powder, chilli powder ಎಲ್ಲ ಒಂದೊಂದು ಟೇಬಲ್ ಸ್ಪೂನ್ ಎಲ್ಲ ಹಾಕಾಗಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಆ ಮಸಾಲ ಎಲ್ಲ ಚಿಕನ್ಗೆ ಕಂಪ್ಲೀಟಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ನಂತರ ರುಬ್ಬಿಕೊಂಡಿರುವಂತಹ ಪಾಲಕ್ ಸೊಪ್ಪಿನ ಪೇಸ್ಟನ್ನು ಸಹ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಕಂಪ್ಲೀಟ್ ಚಿಕನ್ಗೆ ಎಲ್ಲ ಕಡೆ ಮಿಕ್ಸ್ ಆಗೋ ಥರ 7ರಿಂದ 8 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪೇಸ್ಟ್ ಒಂದು ವೇಳೆ ನಿಮ್ಗೆ ಏನಾದ್ರು ತುಂಬ ತಿಕ್ಕಾಗಿದೆ, ಗಟ್ಟಿ ಅನಿಸಿದ್ರೆ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ನೀರಂದರೆ ತುಂಬ ಹಾಕೋಬಿಟ್ರೆ ತೆಳು ಹೋದರೆ ಚೆನ್ನಾಗಿರಲ್ಲ. ನೋಡಿ, ಚಿಕನ್ ಗ್ರೇವಿ ಕುದೀತಿದೆ. ನಿಮ್ಗೆ ಬೇಕಾದಷ್ಟು ಪ್ರಮಾಣದಲ್ಲಿ ನೀರು ಸೇರಿಸ್ಕೊಳ್ಳಿ. ಚಿಕನ್ಗೆ ಅಲ್ಲೇ ಕೈ ಆಡಿಸ್ತಾನೆ ಇರಬೇಕು. ಚಿಕನ್ ತಳ ಕಚ್ಚೋಕ್ಕೆ ಬಿಡಬಾರ್ದು. ತಳ ಕಚ್ಚಿದ್ರೆ ಟೇಸ್ಟ್ ಕಮ್ಮಿ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀರಿ. ಚೆನ್ನಾಗಿ ಕುಕ್ ಆಗ್ತಿದೆ, ಕುದೀತಾ ಇದೆ, ನೋಡ್ತಿದ್ದೀರಾ, ತುಂಬ ಘಮ ಘಮ ಅಂತ ಬರ್ತಿದೆ. ಈಗ ನೋಡಿ, ಚಿಕನ್ ಕುಕ್ ಆಗಿದೆ.
ತುಂಬ ಸಾಫ್ಟಾಗಿ ಈಸಿಯಾಗಿ ಕಟ್ ಆಗ್ತಿದೆ. ಈಗ ಚಿಕನ್ ಕುಕ್ ಆಗಿದೆ. ಸೊ ಕಂಪ್ಲೀಟ್ ಚಿಕನ್ ಕುಕ್ ಆಗಿದೆ. ಈಗ ಇದಕ್ಕೆ ನಾನು ಅರ್ಧ ಕಪ್ ಮೊಸರನ್ನ ಸೇರಿಸ್ಕೊಳ್ತಿದ್ದೀನಿ. 1 ಕಪ್ ಮೊಸರು ಸೇರಿಸ್ಕೊಳ್ತಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಟೊಮೆಟೊನ ಆ್ಯಡ್ ಮಾಡಿಲ್ಲ, ಯಾಕಂದರೆ ಪಾಲಕ್ ಸೊಪ್ಪಿನಲ್ಲೇ ಹುಳಿ ಅಂಶ ಇರೋದ್ರಿಂದ ಮೊಸರು ಮಾತ್ರ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಂದರೆ ಮೊಸರು ಸುಧಾನು ಕಮ್ಮಿ ಮಾಡ್ಕೋಬೋದು, ಹುಳಿ ಇಷ್ಟಪಡಲ್ಲ ಅನ್ನೋರಾದರೆ. ಈಗ ಚಿಕನ್ ಗ್ರೇವಿ ರೆಡಿ.
ನೋಡಿ, ಚಿಕನಲ್ಲಿ ಎಣ್ಣೆ ಅಂಶ ಬಿಡ್ತಿದೆ. ಯಾವುದೇ ಗ್ರೇವಿ ಆದರೂ ಚಿಕನಲ್ಲಿ ಎಣ್ಣೆ ಅಂಶ ಬಿಟ್ಟಾಗ ಅದು ಆಲ್ಮೋಸ್ಟ್ ಕುಕ್ ಆಗಿದೆ ಅಂತಲೇ ಅರ್ಥ. ತುಂಬ ಚೆನ್ನಾಗಿ ಬರ್ತಿದೆ ಪೇಸ್ಟು, ಗ್ರೇವಿ ತುಂಬ ಚೆನ್ನಾಗಾಗಿದೆ. ಬಿಸಿ ಬಿಸಿ ಚಿಕನ್ ಮಸಾಲ ರೆಡಿಯಾಗಿದೆ. ಚಿಕನ್ ಪಾಲಕ್ ಗ್ರೇವಿ ನೋಡಿ, ರೆಡಿ ಟು ಹೀಟ್. ಈ ಚಿಕನ್ ಗ್ರೇವಿನ ದೋಸೆ, ಚಪಾತಿ, ರೊಟ್ಟಿ ಯಾವುದಕ್ಕೆ ಬೇಕಾದರೂ ತೊಗೋಬೋದು. ಅದರಲ್ಲೂ ಬಿಸಿ ಬಿಸಿ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನ ಮರಿಬೇಡಿ. ನಾನಿಲ್ಲಿ ಬಂದು ದೋಸೆ ಜೊತೆ ಇದನ್ನು ಸರ್ವ್ ಮಾಡ್ತಿದ್ದೀನಿ, because ನನ್ನ ಮಗನಿಗೆ ದೋಸೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಇಲ್ಲಿ ದೋಸೆ ಜೊತೆ ಹಾಕ್ಕೊಟ್ಟಿದ್ದೀನಿ. ನೋಡ್ತಿದ್ದೀರಲ್ವಾ? ಸೊ ಟ್ರೈ ಮಾಡಿ ಅಭಿಪ್ರಾಯ ತಿಳಿಸಿ. Thank you so much.